ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಚರಂಡಿ, ಸಿಸಿ ರಸ್ತೆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಭವನ, ಪಶು ಚಿಕಿತ್ಸಾಲಯ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪಶುಸಂಗೋಪನಾ ಮತ್ತು ರೇಷ್ಮೆ ಖಾತೆ ಸಚಿವ ಕೆ. ವೆಂಕಟೇಶ್ ಗುದ್ದಲಿ ಪೂಜೆ ನಡೆಸಿದರು. ನಂತರ ಚೌತಿ ಗ್ರಾಮ ಪಂಚಾಯಿತಿಯ ಬೂದಿತಿಟ್ಟು ಗ್ರಾಮದಲ್ಲಿ ಮಾತನಾಡಿದ ಅವರು, ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುವ ನಿಟ್ಟಿನಲ್ಲಿ ರಸ್ತೆ, ಸಾರಿಗೆ, ಚರಂಡಿ, ಸಿಸಿ ರಸ್ತೆ ಸೇರಿದಂತೆ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುವ ನಿಟ್ಟಿನಲ್ಲಿ ರಸ್ತೆ, ಸಾರಿಗೆ, ಚರಂಡಿ, ಸಿಸಿ ರಸ್ತೆ ಸೇರಿದಂತೆ ಗ್ರಾಮಗಳಿಗೆ ಮೂಲ ಸೌಕರ್ಯ ಒದಗಿಸುವ ಜೊತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ನಿಸರ್ಗಪ್ರಿಯ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸುನಿಲ್ ಕುಮಾರ್, ಮೈಮುಲ್ ನಿರ್ದೇಶಕ ಪ್ರಕಾಶ್, ಎಂಡಿಸಿಸಿ ಜಿಲ್ಲಾ ಬ್ಯಾಂಕ್ ನಿರ್ದೇಶಕ ಲೋಕೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಚ್ಆರ್ ಗೋಪಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿವಸ ನಮ್ಮ KSK ನಗರದ ರಸ್ತೆಯ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಲು ಬಂದಂಥ ನಮ್ಮ ಹೆಚ್ಚಿನ ಪಶುಸಂಗೋಪನಾ ಮಿನಿಸ್ಟರು ಆದಂಥ ಶ್ರೀ ವೆಂಕಟೇಶ ಸಾಹೇಬರಿಗೆ ಗ್ರಾಮದ ಪರವಾಗಿ, ತಮ್ಮೆಲ್ಲರ ಪರವಾಗಿಯೂ ಹೃತ್ಪೂರ್ವಕವಾದಂಥ
ಹೋಗ ಆ ಕಡೆಗೆ ನಿಂತ್ಕೊಳ್ರಿ ಅಲ್ಲ.
ಏ, ಬರಪ್ಪ.
ಈ ಕಡೆ ಮಾದಪ್ಪ, ಈ ಕಡೆ, ಈ ಕಡೆ ನೋಡಿ.
ಈ ಸಂದರ್ಭದಲ್ಲಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ
ಹಿಂಗೆ ನೋಡಿ ಸರ್, ಈ ಕಡೆ.
ಬೇಕೇ ಬೇಕು ಅಂದ್ರೆ ಪಂಚಾಯತಿಯವ್ರು ದುಡ್ಡು ಕಟ್ಟಬೇಕು, ಇಲ್ಲಾಂದ್ರೆ ನೀವು ದುಡ್ಡು ಕಟ್ಟಬೇಕು.
ಸರ್, ಅವರು ಕೆಲಸ.
ಯಾಕೆ ಇಷ್ಟ ಬರ್ತದೆ ಮಾಡ್ಕೊಡ್ರಿ.
ಸರ್, ನಮ್ಮ ಊರಿಗೆ ಮೊದಲು ಚರಂಡಿ ಬೇಕು ಸರ್. ಚರಂಡಿ ವ್ಯವಸ್ಥೆನೇ ಇಲ್ಲ ಸರ್. ಮಳೆ ಗಿಳೆ ಹೋಯ್ತು ಅಂದ್ರೆ ಮನೆಗೆಲ್ಲ ನೀರು ನುಗ್ಗುತ್ತೆ ಸರ್.
ಮುಂದ್ಗಡೆ ಹ್ಞೂ ಆ ಅಂತ ಬರ್ಕೊಂಡಿರ್ತಾರೆ ಅಷ್ಟು ಬಿಟ್ರೆ ಇನ್ನೊಂದ್ಸಲ ಬಂದಾಗಲೇ ನಿಮ್ಮ ಮುಂದ್ಗಡೆ ಬರುತ್ತೆ.
ಆಯ್ತಪ್ಪ, ಕೆಲಸ ಮಾಡಿಲ್ಲ, ನೀನೇನ್ ಮಾಡ್ತೀಯ? ಅವ್ರ ತಗ ಹೋಗ್ಬೇಕು ಅನ್ನೋದು ಬೇಕಲ್ಲ. ಮಾಡ್ಕೊಡ್ರಿ, ಮಾಡಿಸ್ಕೊಡ್ರಿ. ಅದೆಲ್ಲ ನಿಮ್ದೆಲ್ಲ ಜಾಸ್ತಿ ಕೈ ಮಾಡಿ ಎಷ್ಟು ಬರುತ್ತೆ ಮುಂದೆ? ವಾಟರ್ ಸಪ್ಲೈಗೆ ಸೀಮಿತವಾಗಿರ್ಬೇಕು, ಆ ಥರ ಮಾಡಿ.
ಸರಿ, ವಿಲೇಜ್ ಲಿಮಿಟಲ್ಲಿ ಏನು ಸಮಸ್ಯೆ ಇಲ್ಲ ಸರ್.
ಆಯ್ತಪ್ಪ, ವಾಟರ್ ಸಪ್ಲೈ ಒಂದು ಸಪ್ರೇಟ್ ಮಾಡ್ರಿ.
ಕಾಣ್ತಲ್ಲ ನಾನು.
ಎಲ್ಲ ಅದಕ್ಕೆ ನೇತಾಕೊಂಡ್ರೆ ನೀವು ಕರೆಂಟ್ ಬರ್ತದೆ ನಿಮಗೆ.
ಸರ್, ಅವರು ವಾಟರ್ ಸಪ್ಲೈ ದುಕ್ಕು ಇದು IP set ಹೇಳ್ತಾರೆ ಸರ್, ಬೋರ್ವೆಲ್.
ಅರ್ಥ ಆಯ್ತಪ್ಪ, ಸೆಟ್ಗೆ ಬೇರೆ ಮಾಡಿ.
ಸರಿ ಸರ್.
ವಾಟರ್ ಸಪ್ಲೈಗೆ ಬೇರೆ ಮಾಡಿ.
28 KB.
ಬರೀ ವಾಟರ್ ಸಪ್ಲೈ ಮಾತ್ರ ಕೊಡ್ಬೇಕು.
ಸರಿ ಸರ್, ಆಯ್ತು.
ಅದಕ್ಕೆ ಬೋರ್ವೆಲ್ ಕೊಡಬೇಡಿ ಅಂತ.
ಸರಿ ಸರ್.
ಮಾಡ್ಬೇಕು ನೀವು.
Yes sir.
ನೀವು ಸುಮ್ಮನೆ ಸರಿ ಸರಿ
ಇಲ್ಲ ಸರ್, ನಾವು ಬಂದು ವಿಸಿಟ್ ಎಲ್ಲ ಮಾಡಿದ್ದೀವಿ, ಮಾಡ್ಕೊಡ್ತೀವಿ.
ನೋಡಿ. ಓಕೆ, ಆಮೇಲೆ.